ತಾಯಿ ಮೂಕಾಂಬಿಕೆಗೆ ಮಹಾ ಮೋಸ. ನೀವು ಪೂಜೆ ಮಾಡ್ಸಿರ್ತೀರಾ ನೋಡಿ, ಪೂಜೆ ಮಾಡಿರಲ್ಲ, ದುಡ್ಡು ಮಾತ್ರ ಕೊಟ್ಟಿರ್ತೀರಾ. ಕೊಲ್ಲೂರಲ್ಲೊಂದು ದೇವರ ಕಳ್ಳ ಗ್ಯಾಂಗ್, ಕೊಲ್ಲೂರಿಗೆ ಕನ್ನ. ನಿಮಗೆಲ್ರಿಗೂ ಕೂಡ ಗೊತ್ತಿದೆ ಯಾವ್ಯಾವ ರೀತಿಯಾಗೆಲ್ಲ ಕಳ್ತನವನ್ನ ಮಾಡ್ತಾರೆ, ಮೋಸವನ್ನ ಮಾಡ್ತಾರೆ ಅನ್ನೋದು ನಿಮ್ಗೂ ಕೂಡ ಗೊತ್ತಿದೆ. ದೇವರನ್ನೇ ಕದಿಯುವಂತವ್ರಿಗೆ ಇದ್ಯಾವ ದೊಡ್ಡ ವಿಚಾರ ಅಂತ ನಿಮ್ಗೆ ಅನ್ಸ್ತಾ ಇರ್ಬೋದು. ದೇವರನ್ನೂ ಬಿಡದೆ ನಯಾವಂಚನೆಯನ್ನ ಮಾಡಿದ್ದಾರೆ ಕಳ್ಳ ಗ್ಯಾಂಗ್ ಒಂದು. ಭಕ್ತಿಯನ್ನೇ ಬಂಡವಾಳವಾಗಿಸಿಕೊಂಡು ಮೋಸವನ್ನ ಮಾಡ್ಲಾಗಿರುವಂತದ್ದು. ಮೂಕಾಂಬಿಕೆ ಭಕ್ತರಿಗೆ ಎಂತ ಮೋಸ ಮಾಡ್ಲಾಗಿದೆ ಅನ್ನೋದನ್ನ ನಿಮ್ಮ News18 Kannada ನಿಮ್ಮ ಮುಂದೆ ಇಡುತ್ತೆ. ಯಾವ್ಯಾವ ರೀತಿಯಾಗೆಲ್ಲ ಮೋಸ ಮಾಡ್ತಾರೆ, ಈ ಬಾರಿ ಆಗಿರುವಂತ ಮೋಸ ಏನಪ್ಪಾ ಅಂತ. ಕೇವಲ ಭಕ್ತರಿಗಷ್ಟೇ ಅಲ್ಲ, ಶಕ್ತಿ ದೇವತೆಗೂ ಕೂಡ ವಂಚನೆ ಮಾಡಿದ್ದಾರೆ. ಕೊಲ್ಲೂರು ಮೂಕಾಂಬಿಕೆಗೆ ಮಹಾ ಮೋಸ ಮಾಡ್ಲಾಗಿರುವಂತದ್ದು ಯಾವ ರೀತಿಯಾಗಿ ಅದು? ಕೊಲ್ಲೂರು ಮೂಕಾಂಬಿಕೆ ಹುಂಡಿಗೆ ಆನ್ಲೈನ್ ಅಲ್ಲಿ ಕನ್ನವನ್ನ ಹಾಕಲಾಗಿರುವಂತದ್ದು. ಕೊಲ್ಲೂರು ಮೂಕಾಂಬಿಕೆ ಹೆಸರಲ್ಲಿ ನಕಲಿ ವೆಬ್ಸೈಟ್ ಅನ್ನ ತೆರೆದಿದ್ದಾರೆ. ದೂರ ದೂರಿನ ಭಕ್ತರಿಂದ ಕೋಟಿ ಕೋಟಿಯಷ್ಟು ವಸೂಲಿಯನ್ನ ಮಾಡಲಾಗಿರುವಂತದ್ದು. ಯಾಕೆಂದ್ರೆ ಸಾಕಷ್ಟು ಜನ ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ದೇಶದಿಂದಲೂ ಕೂಡ ಕೆಲವರು ಕೊಲ್ಲೂರು ಮೂಕಾಂಬಿಕೆಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಅವರು ಇಲ್ಲಿಗೆ ಬರ್ಲಿಕ್ಕಾಗಲ್ಲ ಅಂತ ಆ ಒಂದು ಕಾರಣಕ್ಕೋಸ್ಕರ ವೆಬ್ಸೈಟ್ ಅಲ್ಲಿ ಅವರು ಆ ಒಂದು ಪುಷ್ಪಾರ್ಚನೆಯನ್ನ ಮಾಡಿಸೋದಾಗ್ಲಿ ಅಥವಾ ಯಾವೆಲ್ಲ ಅರ್ಚನೆಗಳಿರ್ತಾವಲ್ಲ ಅದಕ್ಕೆ ಎಷ್ಟು ದುಡ್ಡನ್ನ ಕಟ್ಟಬೇಕು ಅದನ್ನ ದುಡ್ಡನ್ನ ಕಟ್ಬಿಟ್ಟು ಪೂಜೆಯನ್ನ ಮಾಡಿಸ್ತಾರೆ. ಅದಕ್ಕೆ ಈಗ ಕನ್ನವನ್ನ ಹಾಕಲಾಗಿರುವಂತದ್ದು. ನಕಲಿ ವೆಬ್ಸೈಟ್ ಅನ್ನ ಬಳಸಿ ಭಕ್ತರ ಭಕ್ತಿಗೆ ಅಪಮಾನವನ್ನ ಮಾಡಿದ್ದಾರೆ. ಹಣ ಪಡೆದವರಂತ ಹೆಸರಿಗೆ ಪೂಜೆಯನ್ನ ಮಾಡಿ ಪ್ರಸಾದವನ್ನ ರವಾನೆ ಮಾಡಲಾಗಿದೆ. ದೇವಾಲಯಕ್ಕೆ, ಮುಜರಾಯಿ ಇಲಾಖೆಗೆ ಭಾರಿ ನಷ್ಟ ಆಗ್ತಾ ಇರುವಂತದ್ದು. ಇದರಿಂದ ನಕಲಿ ವೆಬ್ಸೈಟ್ ನಲ್ಲಿ ಅಸಲಿ ವೆಬ್ನಷ್ಟೇ ಚಾರ್ಜ್ ಅನ್ನ ಮಾಡಲಾಗುತ್ತೆ. ಸದೇಗಲಕ್ಕೆ ಸಂಬಂಧಿಸಿದಂತ ವ್ಯಕ್ತಿ ಮೇಲೇನೆ ಪೊಲೀಸರಿಗೆ ಶಂಕೆ ವ್ಯಕ್ತವಾಗ್ತಾ ಇರುವಂತದ್ದು. ಅರ್ಚಕರು, ಕೊಲ್ಲೂರು ಆಡಳಿತ ಮಂಡಳಿ ಅವರನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೇವಸ್ಥಾನದ ಒಳಗಿರುವಂತ ವ್ಯಕ್ತಿಯಿಂದಲೇ ಪಂಗನಾಮವನ್ನ ಹಾಕಲಾಗಿದೆಯಾ ಅನ್ನುವ ಅನುಮಾನನೇ ಈಗ ಪ್ರಮುಖವಾಗಿ ಕಾಡ್ತಾ ಇದೆ ಪೊಲೀಸರಿಗೆ. ಯಾಕೆಂದ್ರೆ ಇದೆಲ್ಲದ್ರ ಬಗ್ಗೆನೂ ಗೊತ್ತಿದ್ದಂತವರೇ ಈ ರೀತಿಯಾಗಿ ಮೋಸ ಮಾಡ್ಲಿಕ್ಕೆ, ಯಾಮಾರ್ಸ್ಲಿಕ್ಕೆ ಕಾರಣ ಅನ್ನೋದು ಕೂಡ ಪೊಲೀಸರಿಗೆ ಅನುಮಾನ ವ್ಯಕ್ತವಾಗೋದಕ್ಕೆ ಕಾರಣವಾಗಿದೆ. ಸರ್, ನಿಮ್ಗೆ ಯಾವ ರೀತಿಯಾಗಿದೆ ಆ ವೆಬ್ಸೈಟು, ಇನ್ನ ಇವ್ರು ಯಾವ ರೀತಿಯಾದಂತಹ ಒಂದು ಫೇಕ್ ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡಿ ಕನ್ನವನ್ನ ಹಾಕ್ತಾ ಇದ್ದಾರೆ ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತೀವಿ. ಇಲ್ಲಿ ಪ್ರಮುಖವಾಗಿ ಕೊಲ್ಲೂರು ಕ್ಷೇತ್ರಕ್ಕೆ ಆನ್ಲೈನ್ ಅಲ್ಲಿ ಯಾವ ರೀತಿಯಾಗಿ ಕನ್ನ ಹಾಕಲಾಗುತ್ತೆ, ಆನ್ಲೈನ್ ಅಲ್ಲಿ ಇರುವಂತ ವೆಬ್ಸೈಟ್ ಅಧಿಕೃತವಾದಂತ ವೆಬ್ಸೈಟ್ ಯಾವುದು ಕೊಲ್ಲೂರು ಮೂಕಾಂಬಿಕೆಗೆ ಅನ್ನೋದನ್ನ ತೋರಿಸ್ತಾ ಇದೀವಿ. ಅಸಲಿ ವೆಬ್ಸೈಟ್ ಯಾವುದು, ನಕಲಿ ವೆಬ್ಸೈಟ್ ಯಾವುದು ಅನ್ನೋದನ್ನ ಗಮನಿಸ್ತಾ ಇದ್ದೀರಾ. kollurmookambika.org/e ಕಾಣಿಕೆ ಅನ್ನೋದಿದೆ, ಅದು ಅಸಲಿ ವೆಬ್ಸೈಟ್. ಇನ್ನು ನಕಲಿ ವೆಬ್ಸೈಟ್ ಇದೆಯಲ್ಲ, ಸೇಮ್ kollurmookambika.org/e ಕಾಣಿಕೆ ಅಲ್ಲಿವರೆಗೂ ಸೇಮ್ ಇದೆ. ಕೊನೆಯದಾಗಿ ಗಮನಿಸ್ತಾ ಇದ್ದೀರಾ ನೀವು, ಆ ಹ್ಯಾಶ್ ಅನ್ನೋದು ಇದೆಯಲ್ಲ, ಅದೇ ಅಲ್ಲಿ ನಕಲಿ ವೆಬ್ಸೈಟ್ ಆಗಿರುವಂತದ್ದು. ಸೊ ಗೊತ್ತಿಲ್ಲದೆ ಹೋದಂತವ್ರು ನಿಮ್ಗೂ ಕೂಡ ಗೊತ್ತಿದೆ, ಸಾಕಷ್ಟು ಜನಕ್ಕೆ ಬ್ಯಾಂಕಿನಲ್ಲಿ ಅಕೌಂಟ್ ಹಾಕುವಂತಹ ಸಂದರ್ಭದಲ್ಲಿ ಒಂದೇ ಒಂದು ನಂಬರ್ ಮಿಸ್ ಆದ್ರೆ ಬೇರೆಯವರ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಅದೇ ರೀತಿಯಾಗಿನೇ ಆ ಒಂದು ತಂತ್ರವನ್ನೇ ಇಲ್ಲೂ ಕೂಡ ಬಳಸಲಾಗಿರುವಂತದ್ದು. ಈ ರೀತಿಯಾಗಿ ಮೋಸವನ್ನ ಮಾಡಲಾಗ್ತಾ ಇದೆ. ಕೋಟಿ ಕೋಟಿಯಷ್ಟು ವಂಚನೆ ಆಗಿದೆ ಈ ಒಂದು ಪ್ರಕರಣದಲ್ಲಿ, ಈ ಒಂದು ನಕಲಿ ವೆಬ್ಸೈಟ್ ಹಿನ್ನೆಲೆಯಲ್ಲಿ.
ಕೊಟ್ಟಾಗಿದೆ ನಮ್ಮ kollur mookambika temple EO ಕಡೆಯಿಂದ. ಅವರ ದೂರಿನ ಪ್ರಕಾರ ಇನ್ನೊಂದು ಪ್ಯಾರಲಲ್ ವೆಬ್ಸೈಟ್ ಒಬ್ಬರು ವ್ಯಕ್ತಿ ನಡೆಸ್ತಾ ಇದ್ದಾರೆ. ಆ ವೆಬ್ಸೈಟ್ ಇಂದ, ನಕಲಿ ವೆಬ್ಸೈಟ್ ಇಂದ ಭಕ್ತರಿಂದ ಅವರು ಹಣ ವಸೂಲಿ ಮಾಡ್ತಾ ಇದ್ದಾರೆ. ಅಲ್ಲಿ mookambika temple ಒಳಗೆ ಪೂಜೆ ಅರೇಂಜ್ ಮಾಡುವ ನೆಪದಲ್ಲಿ ಈ ಕೇಸ್ ದಾಖಲಾಗಿ ಇನ್ನೂ ತನಿಖೆ ಹಂತದಲ್ಲಿ ಇದೆ ಈಗ. ಸೊ ನಾವು ಖಚಿತಪಡಿಸಬೇಕಾಗತ್ತೆ ಯಾವ ರೀತಿ ಅವರು ಈ ತರ ಬಿಸ್ನೆಸ್ ನಡೆಸ್ತಾ ಇದ್ದಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.